ಅಯೋಧ್ಯೆಯ ನೂತನ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರುವಾಗಲೇ ಈಶಾನ್ಯ ಭಾರತದಲ್ಲಿ congress ನಾಯಕ Rahul Gandhi ಅವರನ್ನ ದೇವಸ್ಥಾನಕ್ಕೆ ಹೋಗದಂತೆ ತಡೆಯಲಾಯಿತು. ಒಂದು ಕಡೆ ಪ್ರಧಾನಿ ಮಂದಿರಕ್ಕೆ ಹೋಗುವಾಗ ಇಡೀ ದೇಶವೇ ಅದರ ಸಂಭ್ರಮದಲ್ಲಿದ್ರೆ, ಇನ್ನೊಂದು ಕಡೆ ಮಂದಿರಕ್ಕೆ ಹೋಗ್ತಿದ್ದಂಥ ವಿಪಕ್ಷ ನಾಯಕನಿಗೆ ಪ್ರವೇಶವನ್ನ ನಿರಾಕರಿಸಲಾಯಿತು. ಒಂದಾನೊಂದು ಕಾಲದಲ್ಲಿ congress ನಲ್ಲಿದ್ದ, ಈಗ congress ಹಾಗೂ ರಾಹುಲ್ ಗಾಂಧಿಯ ಕಟ್ಟಾ ವಿರೋಧಿಯಾಗಿರುವ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವ ಶರ್ಮಾ ಹಾಗೂ ರಾಹುಲ್ ನಡುವಿನ ಜಿದ್ದಾಜಿದ್ದಿ ಅಲ್ಲಿ ತಾರಕಕ್ಕೇರಿದೆ. ಇದರ ಒಂದು ದಿನದ ಮೊದಲು ಅಸ್ಸಾಂ congress ಅಧ್ಯಕ್ಷರ ಮೇಲೆ ಹಲ್ಲೆ ನಡೆದಂತಹ ಆರೋಪವೂ ಕೂಡ ಕೇಳಿಬಂದಿದೆ. ಯಾರನ್ನ ಪಪ್ಪು ಅಂತ ಇದೇ bjp ಹಿಂದೊಮ್ಮೆ ಆಡ್ಕೊಂಡಿತ್ತು, ಆ ರಾಹುಲ್ ಗಾಂಧಿಯ ಯಾತ್ರೆಯ ಬಗ್ಗೆ bjp ಗೆ ಈಗ ಭಯ ಶುರುವಾಗಿದೆಯಾ? ಇದು ದ್ವೇಷ ರಾಜಕೀಯ ಅಲ್ವಾ? ಅಲ್ಲೂ ಅಲ್ಲಿನ congress ಸಂಸದ ಹಾಗೂ ಶಾಸಕರಿಗೆ ಪ್ರವೇಶವನ್ನ ಕಲ್ಪಿಸಿ ರಾಹುಲ್ ಅವರನ್ನ ಮಾತ್ರ ತಡೆ ಹಿಡಿಯುವ ಹಿಂದಿರುವ ತರ್ಕ ಏನು? ಏನಿದು ಇಡೀ ದೇಶದಲ್ಲಿ ಮಂದಿರವೇ ಆವರಿಸಿಕೊಂಡಿರುವಾಗ ಒಬ್ಬರಿಗೆ ಮಂದಿರ ಪ್ರವೇಶಕ್ಕೆ ನಿರ್ಬಂಧದ ರಾಜಕೀಯ? ಇದನ್ನೇ Rahul Gandhi ತಾವು ಮಾಡಿರುವಂತ ಅಪರಾಧ ಆದ್ರೂ ಏನು ಅಂತ ಪ್ರಶ್ನಿಸುವ ಮೂಲಕ ಮತ್ತೊಂದು ರೀತಿಯಲ್ಲಿ ಕೇಳಿದ್ದಾರೆ. Bharat Jodo Nyay Yatra ನಡೆಸ್ತಾ ಇರುವಂತಹ congress ನಾಯಕ Rahul Gandhi ಅವರಿಗೆ ಹದಿನೈದನೇ ಶತಮಾನದ ಅಸ್ಸಾಮಿ ಸಂತ ಶ್ರೀಮಂತ ಶಂಕರದೇವ ಅವರ ಜನ್ಮಸ್ಥಳವಾದ ಬಟದ್ರವ ಸತ್ರ ದೇಗುಲಕ್ಕೆ ಹೋಗದಂತೆ ತಡೆ ಹಿಡಿಯಲಾಯಿತು. ಹಿಂದುತ್ವದ ಹೆಸರಿನ ರಾಜಕಾರಣ ಮಾಡ್ತಾ ಇರುವಂತಹ ಪ್ರಧಾನಿ ಮೋದಿ ಮತ್ತು ಅವರದೇ ಪಕ್ಷದ ಅಧಿಕಾರವಿರುವಂತಹ ಅಸ್ಸಾಂನಲ್ಲಿ ಇದೆಂಥ ಕೀಳ್ ರಾಜಕೀಯ? ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇರುವಂತಹ ದಿನವೇ ಸಂತ ಶ್ರೀಮಂತ ಶಂಕರದೇವ ಅವರ ಜನ್ಮಸ್ಥಳವಾದಂತಹ ಬಟದ್ರಾವ ಸತ್ರ ದೇಗುಲಕ್ಕೆ Rahul Gandhi ಭೇಟಿ ನೀಡೋದು ಸರಿಯಲ್ಲ, ಇದು ಅನಗತ್ಯ ಸಂಘರ್ಷಕ್ಕೆ ಕಾರಣ ಆಗತ್ತೆ ಅಂತ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಶ್ವ ಶರ್ಮಾ ಹೇಳ್ತಾ ಇರೋದೇ ನಿಜಕ್ಕೂ ಇಲ್ಲಿ ವಿಚಿತ್ರ ಆಗಿತ್ತು. Rahul Gandhi ಅವರು ಆ ದೇವಾಲಯಕ್ಕೆ ಭೇಟಿ ನೀಡಿದ್ರೆ ಅದೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುತ್ತೆ. ಅಸ್ಸಾಂ ಸರ್ಕಾರ ಮುಂದೆ ಮಾಡ್ತಾ ಇರುವಂತಹ ನೆಪಾನೆಯಲ್ಲಿ ಬಹಳ ವಿಚಿತ್ರವಾಗಿದೆ. ಆದ್ರೆ ಅದರ ರಾಜಕೀಯ ಮಾತ್ರ ಇದರಿಂದ ಬಟಾ ಬಯಲಾಗಿದೆ. ನನಗೆ ನಿರ್ಬಂಧ ವಿಧಿಸಿರೋದು ಯಾಕೆ, ನಾನು ಮಾಡಿದಂಥ ಅಪರಾಧ ಆದ್ರೂ ಏನು ಅಂತ Rahul Gandhi ಅವರು ಪ್ರಶ್ನೆ ಮಾಡಿದ್ದಾರೆ. ಇದು ಮೇಲ್ನೋಟಕ್ಕೆ ರಾಹುಲ್ ವಿರುದ್ಧದ ಹಿಮಂತ್ ಬಿಸ್ವ ಶರ್ಮಾ ಹಗೆತನದಂತೆ ಕಂಡ್ರೂ ಕೂಡ Rahul Gandhi ಪ್ರಕಾರ ಶರ್ಮಾ ಒಬ್ಬರೇ ಇಂಥದೊಂದು ನಿರ್ಧಾರವನ್ನ ಕೈಗೊಳ್ಳೋದಿಕ್ಕೆ ಸಾಧ್ಯ ಇಲ್ಲ. ಅವರು ತಮಗೆ ಮೇಲಿಂದ ಏನ್ ನಿರ್ದೇಶನ ಬಂದಿದೆಯೋ ಅದನ್ನ ಪಾಲಿಸಿದ್ದಾರೆ ಅಷ್ಟೆ. ದೇಗುಲಕ್ಕೆ ಯಾರು ಭೇಟಿ ನೀಡಬೇಕು, ಯಾರು ಭೇಟಿ ನೀಡಬಾರ್ದು ಅಂತ ಪ್ರಧಾನಿ ಮೋದಿ ನಿರ್ಧಾರ ಮಾಡ್ತಾರೆಯೇ ಅಂತ Rahul Gandhi ಕೇಳಿದ್ದಾರೆ. ಕಾನೂನು ಸುವ್ಯವಸ್ಥೆ ಬಿಕ್ಕಟ್ಟು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಕಾನೂನು ಸುವ್ಯವಸ್ಥೆ ಬಿಕ್ಕಟ್ಟಿನ ವೇಳೆ congress ಸಂಸದ ಗೌರವ್ ಗೊಗೊಯ್ ಹೋಗಬಹುದು, ಮತ್ತೆ ಎಲ್ಲರೂ ಹೋಗಬಹುದು, ಆದ್ರೆ ನಾನು ಮಾತ್ರ ಹೋಗುವಂತಿಲ್ಲ ಯಾಕೆ ಅನ್ನೋದು Rahul Gandhi ಪ್ರಶ್ನೆ ಆಗಿತ್ತು. ಪಕ್ಷದ ಸಂಸದ ಗೌರವ್ ಗೊಗೊಯ್ ಹಾಗೂ ಸಿಬಾಮೋನಿ ಬೋರಾ ಅವರಿಬ್ರು ಶಂಕರದೇವರ ಜನ್ಮಸ್ಥಳಕ್ಕೆ ಹೋಗೋದಕ್ಕೆ ಅವಕಾಶವನ್ನ ನೀಡಲಾಯಿತು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನಾ ಸಮಾರಂಭ ಇರೋದ್ರಿಂದ ಇಲ್ಲಿಯೂ ದೇವಸ್ಥಾನಕ್ಕೆ ಭಕ್ತರ ಸಂಖ್ಯೆಯಲ್ಲಿ ಏರಿಕೆಯಾಗಲಿದೆ. ಈ ಸಂದರ್ಭದಲ್ಲಿ Rahul Gandhi ಅಲ್ಲಿಗೆ ಭೇಟಿ ನೀಡಿದ್ರೆ ನೂಕು ನುಗ್ಗಲು ಉಂಟಾಗಬಹುದು ಅನ್ನುವಂಥ ನೆಪವನ್ನ ಹೇಳಲಾಗಿತ್ತು.
ಆದ್ರೆ ಶಂಕರದೇವರ ದೇವಸ್ಥಾನದಲ್ಲಿ ಜನರೇ ಇರಲಿಲ್ಲ, ದೇವಸ್ಥಾನ ಸಂಪೂರ್ಣ ಖಾಲಿ ಇತ್ತು ಅನ್ನೋದು ವರದಿಗಳು ಖಚಿತಪಡಿಸಿವೆ. ಒಳಗೆ ಹೋಗಿದ್ದಂತಹ ಸಂಸದ ಗೌರವ್ ಗೊಗೊಯ್ ಕೂಡ ಅದನ್ನೇ ಹೇಳಿದ್ರು. ಹಾಗಿದ್ರೆ ಅಂಥದ್ದೊಂದು ನೆಪವನ್ನ ಮುಂದಿಟ್ಟು ರಾಹುಲ್ ಅವರನ್ನ ತಡೆದಿದ್ರ ಹಿಂದಿರೋದು ರಾಜಕೀಯ ಉದ್ದೇಶ ಅನ್ನೋದೇ ಇಲ್ಲಿ ಸ್ಪಷ್ಟವಾಗುತ್ತೆ ಅಲ್ವೇ? ರಾಹುಲ್ ಅವರಿಗೆ ಪ್ರವೇಶ ನಿರಾಕರಿಸಿದ್ದನ್ನ ಖಂಡಿಸಿ ಮಹಿಳಾ congress ಮುಖಂಡರು ಧರಣಿ ಕುಳಿತರು. ರಾಹುಲ್ ಗಾಂಧಿ ಅವರು ಕೂಡ ಇದರಲ್ಲಿ ಪಾಲ್ಗೊಂಡ್ರು. ದೇವಸ್ಥಾನದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸೋದಿಕ್ಕೆ ಪ್ರಧಾನಿ ಮತ್ತು ಅಸ್ಸಾಂ ಮುಖ್ಯಮಂತ್ರಿ ಅವಕಾಶ ನೀಡದೇ ಇರೋದು ನಾಚಿಕೆಗೇಡಿನ ಸಂಗತಿ ಅಂತ congress ಸೇವಾದಳದ ಮುಖ್ಯಸ್ಥ ಲಾಲ್ಜಿ ದೇಸಾಯಿ ಟೀಕೆ ಮಾಡಿದ್ರು. ಇದು ಘೋರವಾಗಿದೆ. ದೇಶದಲ್ಲಿ ಯಾರು ಯಾವ ಸಮಯದಲ್ಲಿ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನ ಕೂಡ ಪ್ರಧಾನಿ ನಿರ್ಧಾರ ಮಾಡೋದು ದುರಾದೃಷ್ಟಕರ ಅಂತ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಿಜ, ದೇಶದಲ್ಲಿ ವಿಪಕ್ಷ ನಾಯಕರೊಬ್ಬರು ದೇವಸ್ಥಾನ ಪ್ರವೇಶ ಮಾಡಬೇಕೇ ಬೇಡವೆ ಅನ್ನೋದನ್ನ ಕೂಡ ಪ್ರಧಾನಿಯೇ ನಿರ್ಧರಿಸುವಂತಹ ಸ್ಥಿತಿ ಬಂದ್ಬಿಟ್ಟಿದ್ಯಾ? ಶಂಕರದೇವರ ತತ್ವದಲ್ಲಿ ನಂಬಿಕೆ ಇಟ್ಟವನು ನಾನು, ಅಲ್ಲದೆ ನಮಗೆ ಒಗ್ಗೂಡಿಸೋದ್ರಲ್ಲಿ ನಂಬಿಕೆ ಇದೆಯೇ ಹೊರತು ದ್ವೇಷವನ್ನ ಹರಡೋದ್ರಲ್ಲಿ ಇಲ್ಲ ಅಂತ ರಾಹುಲ್ ಹೇಳಿದ್ದಾರೆ. ಹಿಂದುತ್ವದ ಮಾತನಾಡುವ ಮಂದಿ ನಿಜವಾಗಿಯೂ ಸಂತರಾದವರ ತತ್ವಗಳನ್ನ ಅನುಸರಿಸ್ತಿದ್ದಾರ? ರಾಮರಾಜ್ಯದ ಮಾತನಾಡ್ತಾ ಇರೋರ ಮನಸ್ಸು ರಾಮನ ಆದರ್ಶಗಳ ಹತ್ತಿರನಾದ್ರೂ ಸುಳಿದಾಡಿದ್ದಿದೆಯಾ? ಖಂಡಿತ ಇಲ್ಲ. ಇವರಿಗೆ ರಾಜಕಾರಣಕ್ಕಾಗಿ ಮಾತ್ರನೇ ರಾಮ ಬೇಕು, ಮಂದಿರ ಬೇಕು, ಅದನ್ನು ದ್ವೇಷ ಹರಡೋದಕ್ಕಾಗಿಯೇ ಬಳಸಲಾಗ್ತಾ ಇದೆ ಅನ್ನೋದೇ ಇಲ್ಲಿ ವಿಪರ್ಯಾಸ. ಅಸ್ಸಾಂನಲ್ಲಿ congress ನಾಯಕರ ಮೇಲೆ ಹಲ್ಲೆ ನಡೆದ ಬಗ್ಗೆಯೂ ಆರೋಪಗಳು ಕೇಳಿ ಬಂದಿದ್ವು. ಅಲ್ಲದೆ ಯಾತ್ರೆಯಲ್ಲಿ ಪಾಲ್ಗೊಳ್ಳದಿರುವಂತೆ ಜನರನ್ನ ಬೆದರಿಸಲಾಗ್ತಾ ಇದೆ ಅಂತ ಕೂಡ ರಾಹುಲ್ ಆರೋಪ ಮಾಡಿದ್ರು. ಹಾಗಾದ್ರೆ ಮೋದಿ ಅವರಿಗೆ, ಹಿಮಂತ್ ಬಿಶ್ವ ಶರ್ಮಾಗೆ, bjp ಗೆ ಯಾಕೆ ರಾಹುಲ್ ಬಗ್ಗೆ ಇಷ್ಟೊಂದು ಭಯ ಇದೆ? ಯಾಕವರಿಗೆ ತಮ್ಮ ಇಷ್ಟು ಬಲಾಢ್ಯ ರಾಜಕೀಯದ ಬಗ್ಗೆ ನಂಬಿಕೆನೇ ಇಲ್ವಾಗಿದೆ? ಜನರು ನಾಳೆ ಮತ ಹಾಕ್ತಾರೋ ಇಲ್ವೋ, ಗೆಲ್ಲಿಸ್ತಾರೋ ಇಲ್ವೋ ಅನ್ನುವಂಥ ಭಯ ಮತ್ತೆ ಆತಂಕ bjp ಯನ್ನ ಕಾಡ್ತಾ ಇದೆಯಾ? ಮತ್ ಹಾಗೆ ಅವರು ಆತಂಕದಲ್ಲಿ ಇರುವಾಗಲೇ ರಾಹುಲ್ ಜನರ ನಡುವೆ ಹೋಗ್ತಾ ಇರೋದು, ಅವರೊಡನೆ ಸಂವಾದದಲ್ಲಿ ತೊಡಗೋದು, ಜನರ ನಡುವೆ ಅವರು ಹೊಸ ಅಲೆಯೊಂದನ್ನ ಸೃಷ್ಟಿ ಮಾಡೋದು bjp ಆತಂಕವನ್ನ ಇನ್ನಷ್ಟು ಹೆಚ್ಚು ಮಾಡ್ತಿದ್ಯಾ? ಅಯೋಧ್ಯೆಯ ಇಷ್ಟೊಂದು ಅಬ್ಬರದ ಕಾರ್ಯಕ್ರಮದಲ್ಲಿ ತಾನು ಭಾಗಿಯಾಗಿದ್ದರ ನಡುವೆಯೂ ಕೂಡ ಇಡೀ ದೇಶವೇ ಅಯೋಧ್ಯೆಯ ರಾಮ ಮಂದಿರ ಹಾಗೂ ತನ್ನನ್ನೇ ನೋಡ್ತಾ ಇದ್ರ ನಡುವೆಯೂ ಕೂಡ ಅಸ್ಸಾಂನಲ್ಲಿ ರಾಹುಲ್ ದೇವಸ್ಥಾನವೊಂದರಲ್ಲಿ ಕಾಣಿಸಿಕೊಳ್ಳೋದ್ರಿಂದ ತನ್ನ ಮಹತ್ವ ಕಡಿಮೆಯಾಗಬಹುದು ಅನ್ನುವಂಥ ಭಯ ಏನಾದರೂ ಮೋದಿ ಅವರನ್ನ ಕಾಡಿತ್ತಾ? ದೇಶದ ಬಹುತೇಕ ಎಲ್ಲಾ ಟಿವಿ ಚಾನೆಲ್ಗಳಲ್ಲಿ, ಪತ್ರಿಕೆಗಳಲ್ಲಿ, ಫೇಸ್ಬುಕ್ನಲ್ಲಿ, ವಾಟ್ಸ್ಆ್ಯಪ್ನಲ್ಲಿ, ಟ್ವಿಟರ್ನಲ್ಲಿ, ಗೋಡೆ ಗೋಡೆಗಳಲ್ಲಿ, ಮೊಬೈಲ್ಗಳಲ್ಲಿ ರಾಮ ಮಂದಿರ ಹಾಗೂ ಮೋದಿ ಅವರೇ ಆವರಿಸಿಕೊಂಡಿರುವಾಗ ಒಂದು ದೇವಸ್ಥಾನಕ್ಕೆ ರಾಹುಲ್ ಗಾಂಧಿ ಅವರು ಹೋದ ಕೂಡಲೇ ಏನೋ ಅವಾಂತರ ಆಗ್ಬಿಡತ್ತೆ ಅಂತ ಯೋಚಿಸೋದಕ್ಕೆ ಕಾರಣ ಏನಿರಬಹುದು? ಇದು ಯಾವ ರೀತಿಯ ಸರ್ವಾಧಿಕಾರ? ಇದ್ರ ಹಿಂದಿರುವಂತಹ ಭಯ, ಸಂಶಯ ಯಾವ ರೀತಿಯದ್ದು?
bjp ಹಾಗೂ ಅದರ ಮುಖಂಡರು ಹೇಳೋ ಪ್ರಕಾರ ಮೋದಿ ಅವರಿಗೆ Rahul Gandhi ಯಾವ ರೀತಿಯಲ್ಲೂ ಸರಿಸಾಟಿಯಲ್ಲ. ಅವರು ಯಾವ ಯಾತ್ರೆಯಿಂದಲೂ ಕೂಡ bjp ಗೆ ಏನೂ ವ್ಯತ್ಯಾಸ ಆಗೋದಿಲ್ಲ. bjp ಅವ್ರ ಪ್ರಕಾರ Rahul Gandhi ಹೋದಲ್ಲೆಲ್ಲ bjp ಗೆ ಲಾಭ ಆಗುತ್ತೆ. ಅವ್ರ ಪ್ರಕಾರ ರಾಹುಲ್ ಗಾಂಧಿಯನ್ನ ದೇಶದ ಜನರು ಗಂಭೀರವಾಗಿ ತೆಗೆದುಕೊಳ್ಳೋದೇ ಇಲ್ಲ. ಹಾಗಾದ್ರೆ ಮತ್ ಯಾಕೆ ರಾಹುಲ್ ಗಾಂಧಿಯ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಬಗ್ಗೆ bjp ಅವರು ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದಾರೆ? Rahul Gandhi ಬಗ್ಗೆ bjp ತಲೆ ಕೆಡಿಸ್ಕೊಂಡಿಲ್ಲ ಅನ್ನೋದಾದ್ರೆ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಬಗ್ಗೆ ಹೀಗೆಲ್ಲ ಅಡ್ಡಿಪಡಿಸೋದಿಕ್ಕೆ, ಅಲ್ಲಿಗೆ ಹೋಗ್ಕೂಡ್ದು ಇಲ್ಲಿಗೆ ಹೋಗ್ಕೂಡ್ದು ಅಂತ ತಡೆಯೋದಿಕ್ಕೆ bjp ಹೋಗ್ಬೇಕಾಗಿರ್ಲಿಲ್ಲ ಅಲ್ವಾ? ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.